ಗೊತ್ತೈತಿ ಗೊತ್ತೈತಿ.
ಗಂಡ್ ಮಕ್ಳು ಏನ್ ಮಾಡ್ತಾರ ಗೊತ್ತೈತಿಲ್ಲ, ಸೈಡ್ ಸೈಡಿಗೆ ನಮ್ಮೆಲ್ಲ ನೀನೇ ಬಂಗಾರ ನೀನೇ ಚಿನ್ನ ಅನ್ಕೊಂಡು ಸೈಡ್ ಸೈಡ್ ನಾಕ್ ನಾಕ್ ಮೇಂಟೈನ್ ಮಾಡ್ತಾರೆ. ಅದಕ್ಕೆ ಗಂಡ್ ಮಕ್ಳು ನಂಬಕ್ ಹೋಗ್ಬೇಡ್ರಿ ಹೆಣ್ಮಕ್ಳು ಅನ್ನೋದು.
ಹೌದು, ಮತ್ತ ಒಂದ ಮನೆಗೆ ಏಟಂತೂ ನಾ ಬ್ಯಾಸರಗೈತಿಲ್ಲ.
ಆ? ನೋಡ್ರಿ, ಗಂಡ್ ಮಕ್ಳ ಮನ್ಸ್ನಾಗ ಈ ತರ ಇರ್ತೈತಿ.
ಅಲ್ಲಣ್ಣ, ದಿನ ಒಂದ ಊಟ ಬ್ಯಾಸರಗೈತಿಲ್ಲ ಕಾಕ. ಮತ್ತ ಅವಾಗ ಅವಾಗ ಕೋಲಾರ ಮೀನ ತಿನ್ನಕ್ ಹೋಗುದ.
ಆ? ನೋಡು.
ನಮ್ಮ ಕಾಕ ಎಟ್ಟು ರೋಚಿಗೆ ನೋಡಲ್ಲಿ.
ಮಾವನು ಒಂದ್ ನಾಕ್ ಮಾಡಿರ್ಬೇಕ ಅನಸ್ತೈತಿ ಮೋಸ್ಟ್ಲಿ.
ನೋಡ, ಈಗ ಈ ನಮ್ಮನೆ ಅದಾನ.
ಅವಾಗ
ಅವ ಸಿಕ್ಕಿದ್ರೆ ನೀನು ಬಾಂಕ ಅನಸ್ತಿದ್ದ.
ಆ? ಬ್ಯಾಡ.
ಬಾಂಕ್ ಅಂದ್ರ ಗೊತ್ತ ನಿಂಗ?
ನನ್ ಬಾಳ ಅನ್ಸುತ್ತೆ ನನಗೆ ಬಾವುಕ್ ಅಂದ್ರೆ ಏನ್ ಗೊತ್ತಾಗ್ಬೇಕು.
ಅದು ನಮ್ಮ ಹುಡುಗರು ಕೋಲ್ಡ್ ವರ್ಲ್ಡ್ ಅದು ಬಾಂಕ್ ಅನ್ನೋದು.
ಹೌದು, ಯಾರಿಗ್ಯಾರಿಗೆ ಗೊತ್ತಾ?
Thank you, thank you so much. ಬರ್ಲಿ ಜೋರ ಚಪ್ಪಾಳೆ ಅನುಗೊಳ್ರಿ ಒಂದ್ಸರಿ ಜೋರಿ. ಹಾ, ಇವನು ಹಚ್ಚಬೇಡ ನೀ, ಬಿಡಬೇಡ ನೀ ಸರ್ ಲಾಟ್. Thank you. ಹಾ, ನಾ ಹೇಳ್ರಿ. ಹಾ, ಹಾಡೋಣ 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 ಹಾಡೋಣ. ಸಮಾಧಾನ ಹೋಗಿದ್ರೆ ಎಲ್ಲ ಆಡ್ತೀವಿ. ಸ್ವಲ್ಪ ಶಾಂತಿಯುತವಾಗಿರ್ರಿ ಅಣ್ಣ, ಯಾಕಂದ್ರೆ ಎಲ್ಲ ಕಲಾವಿದ್ರು ಒಂದು ಅವಕಾಶ ಇರುತ್ತ. ಹಾ, ನಾ ಅಲ್ಲೇ ಬರ್ತೀನಿ ನಾವು.
ಓಕೆ, ತುಂಬಾ ಧನ್ಯವಾದಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಈಗ ಬನ್ನಿ, ಒಂದು ಡುಯೆಟ್ ರಂಗ್ನಲ್ಲಿ ಮನರಂಜನೆ ನೀಡಲಿಕ್ಕೆ ತಂಡದ ಖ್ಯಾತ ಗಾಯಕರು ಸುರೇಶ್ ಸಿಂಚಗಿರಿ ಅವರು ಹಾಗೆ ಲಕ್ಷ್ಮಿ ಫ್ರಮ್ ವಿಜಯಪುರ್ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ. ಜಾನಪದ ಗೀತೆ ತಮಗೋಸ್ಕರ.
Hello hello.
ಬಿಸಿಲಿನ ತಾಪಕ್ಕಿಂತ ನಿನ್ನ
ಮದುವಿಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ, ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ದೂರ ಹೋದೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಗೊಂಡ ಬಿದ್ದ ಸಾಯ್ತಾನ, ಹಸಮಾಲ ಗಿತ್ಯಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ, ಗೆಳತಿ ಬೆಟ್ಟಿಯಾಗ ನೀನ. ನೀ ಹೇಳೋದಲ್ಲ ನನ್ನ ಅಳಸ್ತಿಲ್ಲೋ ನಾನೇ. ಇಲ್ರಿ ಅಣ್ಣ, ನೋವೇನು ಅನ್ನೋದು ಹೆಂಗಂದ್ರ ಮುಳ್ಳು ತುಳ್ದವಂಗ ಗೊತ್ತು ನೋವೇನು ಅನ್ನೋದು, ಲವ್ ಮಾಡ್ದವಂಗ ಗೊತ್ತ ಆ ತ್ರಾಸ ಏನನ್ನೋದು.
ಮೈಲಾರಣ್ಣ.
ಎಲ್ರು ಅನ್ಕೋತಾರ ಸರ್ ಅವ ಕುಡ್ದಿರ್ಬೇಕು ಹಂಗ ಮಾಡಾತನ ಅಂತ. ಬಟ್ ಆ ನೋವೇನು ಅನ್ನೋದು ನನಗೂ ಅರ್ಥ ಆಗ್ಯದ ಸರ್. ಅವ ಮಾಡೋದಕ್ಕೆ ನನಗ್ ಕಣ್ಣ ನೀರ್ ಬರತ್ತವ್ರಿ.
ನಿಜ. ಹೌದು ಅಣ್ಣ, ನಿನ್ನ ವಿಚಾರದೊಳಗೆ ಹುಡುಗಿಯಾರು ಮೋಸ ಮಾಡ್ತಾರಂತೀಯ?
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ, ಹೊಟ್ಟೆಗೆ ಹಾಕೋ.
ಸರ್, ಅವ್ರು ಮೋಸ ಮಾಡ್ಲಿಲ್ಲ ಅಂದ್ರೆ ಅವ್ರ ಇವ್ರದ್ದು ಯಾರ್ದು ಬ್ಯಾಡ್ರಿ, ನಂದು ಉದಾಹರಣೆನ ಹೇಳ್ಬಿಡ್ತೀನಿ. ಆ ಟೈಮ್ನ್ಯಾಗ ಆಕಿ ಮೋಸ ಮಾಡಿದಕ್ಕ ಇವತ್ತಾಕಿ ಉರ್ಕೊಳ್ಳುವಂಗ ಬೆಳೆದ ನಿಂತು ತೋರ್ಸಾತೀನಿ ನಾನು. ಒಂದ್ ಮಾತು ಹೇಳ್ತೀನಿ ದೋಸ್ತ, ಆಕಿ ಸಂಬಂಧ ನಿನ್ನ ಜೀವನ ನೀ ಹಾಳು ಮಾಡ್ಕೋಬೇಡ. ಬಿಟ್ಟು ಹೋದಾಕಿನ ಗಂಡನ ಮನ್ಯಾಗ ಆ ಮಟ್ಟಕ್ಕೆ ಮೆರಿತಿರ್ಬೇಕಾದ್ರೆ ನಾ ಬಿಟ್ಟು ಕೊಟ್ಟು ಮಕ್ಕಳು ನಾವು ಇದ್ದೂರಾಗ ಎಟ್ಟ ಮೆರೆದು ತೋರಿಸಬಾರದು. ಮತ್ತ ನಿನ್ನ ಬೆಳವಣಿಗೆ ನೋಡಿ 10 ವರ್ಷ ಬಿಟ್ಟು ಬಂದು ನಿಂತು ನೋಡಿ ಮರಬೇಕಿ ಬಡತನದಾಗ ಯಾಕೆ ನಾ ಇವನು ಬಿಟ್ಟು ಹೋದೆ ಅಂತ ಹಂಗ ಬೆಳೆದ ನಿಂತು ತೋರಿಸು ಹುಲಿನಿ.
ಏನಂತ
ಇಲ್ಲ ಪರವಾಗಿಲ್ಲ, ನೀ ಮಾಡೋದು ನನಗೇನ್ ಬೇಜಾರಿಲ್ಲಣ್ಣ. ನೋವು ಎಲ್ರಿಗೂ ಇರುತ್ತೆ, ಲವ್ ಮಾಡದೆ ಅವಂಗ ನೋವು ಏನು ಅನ್ನೋದು ಒಬ್ಬೊಬ್ರು ಹೇಳ್ಕೊತಾರ, ಒಬ್ಬೊಬ್ರು ಹೇಳ್ಕೊಳಂಗಿಲ್ಲ.
ಅಲ್ಲ, ಯಾವ ರೀತಿ ಬೆಳಿಬೇಕಂದ್ರೆ ಬಿಟ್ಟು ಹೋದಕ್ಕೆ 15 ವರ್ಷದ ಮ್ಯಾಗ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರ ಹೋಗ ಅನ್ಬೇಕಂತ ಏನಂದ್ರ, ಮಮ್ಮಿ ಮಮ್ಮಿ ಪಪ್ ಇವ್ರೇ ನಮ್ ಪಪ್ಪ ಆಗಿದ್ರು ಮಸ್ತ್ ಆಕಿತ್ತು ನೋಡತ್ತೆ. ಅಂತ ಅದ್ಭುತವಾದಂತಹ ಜಾನಪದ ಕಲಾವಿದ್ರು.
ಅಲ್ಲ ಸರ, ಲಗ್ನ ಆಗಿ ಹೋದ ಮ್ಯಾಗ ಅವ್ರು ಅಕ್ಕಿ ಮಗ ನನಗ ಅಪ್ಪ ಅನ್ನೋದು ಬ್ಯಾಡ್ರಿ, ಅವ್ರ ಅಪ್ಪಗ ಅಪ್ಪ ಅಂದ್ರೆ ಸಾಕ ನಮಗ.
ಅಲ್ಲ, ನೀನ್ ದೊಡ್ಡ ಮನಸ್ಸು ಅಣ್ಣ, ಏನೇ ಹೇಳಿ ನಿಂದು.
ಬಡತನದಾಗ ಬಿಟ್ಟು ಹೋದ ಮ್ಯಾಗ ಸಿರಿತನ ಬಂದೈತಂತ ಹೊಳ್ಳೆ ಬಂದ್ರೆ ಮೆಟ್ಟ ಹರಿವಂಗ ಹೊಡೆದು ಬಿಡು ಮಗನ. ಮತ್ತ ಅಣ್ಣ ನೀ ತಲೆ ಕೆಡಿಸೋಬೇಡ.
ಈಕಿ ಖುಷಿಲಿ ನಗಲಾತಾಳ ನೈಟ್ ಬೈದ್ರು.
ಆಕಿ ಅವ್ರಿಗೇನು ಗೊತ್ತ್ರಿ ಸರ, ಇಲ್ಲೆಲ್ಲ ಆಟ ಆಡೋದು ಆಡಿ ಮಾಡೋದು ಮಾಡಿ ಮತ್ತ ಇನ್ನೊಂದು ಮನ್ಯಾಗನು ಮತ್ತೆ ಚಂದ ಬದುಕ್ತಿರ್ತಾರ. ಬಿಟ್ಟು ಕೊಟ್ಟವ್ರಿಗೆ ನೋವು ಏನು ಅನ್ನೋದು ಸಂಕಟ ನಮಗ್ ಗೊತ್ತಿರ್ತ, ಕಳ್ಕೊಂಡಾರ ನಾವು ಅವ್ರಲ್ಲ.
ಅಲ್ಲ, ನಿಮ್ಮದ್ ಹೇಳದ್ರಿ, ನಮ್ ಹುಡುಗಿಯರ ಅದು ಸೂಸೈಡ್ ಅದು ನೇಣ ಪೀಣ ಎಲ್ಲಾ ಶೀಶಾದ ಕುಡಿತಿರ್ತಾರ.
ಎಲ್ಲಿ ಒಂದರ ತೋರ್ಸ್ರಿ ಸೂಸೈಡ್ ಕೇಸ್ ಎಲ್ಲಿ ಅದ ನೋಡೋನು. ಭೂಮಿ ಮ್ಯಾಗ 100ಕ್ಕೆ 99.9% ಸಾಯ ಹತ್ತಿದ ಈ ಪ್ರೀತಿ ಸಂಬಂಧ ನಮ್ಮ ಹುಡುಗರ ಜೀವನ ಹಾಳಾಗಕತ್ತಿದ್ದ ಈ ಪ್ರೀತಿಲಿಂದ ನಮ್ಮ ಹುಡುಗರದ.
ಹೆಣ್ಮಕ್ಳು ಅದಾರ, ಹೆಣ್ಮಕ್ಳು ಸತ್ತದ್ ನೋಡಿನ್ನ.
ಕಲಿ ವಯಸ್ಸಿನ್ಯಾಗ ಕಲೀಲಿಲ್ಲ, ಆಡೋ ವಯಸ್ಸಿನ್ಯಾಗ ಆಡ್ಲಿಲ್ಲ, ಊಟ ಮಾಡೋ ವಯಸ್ಸಿನ್ಯಾಗ ಊಟ ಮಾಡ್ಲಿಲ್ಲ, ಏನು ಮಾಡಬಾರ್ದಲ್ಲ ಆ ವಯಸ್ಸಿನ್ಯಾಗ ನಾವೀಗೆಲ್ಲ ಮಾಡಾತೀವಣ್ಣ.
ಹಾ, ಅದು ಹೇಳು.
ಅಣ್ಣ ಒಂದ್ ಮಾತು ಹೇಳ್ತೀನಿ ದೋಸ್ತ, ಕುಡಿಯೋದ್ರಿಂದ ಮನಸ್ಸಿನ ನೋವು ಕಮ್ಮಿ ಆಗಬಹುದ ವಿನಃ ನಿನ್ನ ದೇಹದ ಆಯಸ್ಸು ಕಡಿಮೆ ಆಗತ್ತ ಹೋಗುತ್ತ. ಕುಡಿದು ಹಾಳಾಗಬೇಡ, ಬೆಳೆದ ನಿಂತ ಹಾಳಾಗಿ ತೋರ್ಸಕೀಗ ನೀ. ಕುಡಿದ ಜೀವನ ಹಾಳು ಮಾಡೋಕಿನ ಬೆಳೆದ ನಿಂತ ತೋರ್ಸು ಅಣ್ಣ. 10 ವರ್ಷ ಬಿಟ್ಟು ಬಂದ ಮುಂದೆ ನಿಂತ ಬಗ್ಗೆ ನಡೀತಾಳಕಿ ಸೆಲ್ಯೂಟ್ ಹೊಡಿಬೇಕು, ಹಂಗ ಬೆಳಿಬೇಕು ನಮಗ.
ಶಬಾಷ್,
ನಾ ಒಂದ ಮಾತು ಹೇಳ್ತೇನ್ರಿ, ನಾ ನಾಯನ ಸಾಚಲ್ಲ, ನಾನು ಊರಿಗೆ ಮಿಕ್ಕಿದ ಉಡಾಳ್ಸೋಳ ಮಗ. ಮತ್ತ
ನನಗೆ ಹೇಳಿಯಲ್ಲ ಮೊನ್ನೆ, ಎಲ್ಲ ಗೊತ್ತೈತಿ.
ಈಗೊಂದ ಸುಧಾರಿಸಿ ಅಂದ್ರ ಹಂಗ ಸುಧಾರಿಸಿಲ್ಲ. ಪ್ರೀತಿ ಒಳಗ ನಾನು ನಿನಕಿನ ಪಾಗಲ್ ಪ್ರೇಮಿ ಆಗಿದ್ದು ಕರೆ, ಎಲ್ಲ ಆಗಿ ಮುಗುದು ಇವತ್ತು ಈ ಮಟ್ಟಕ್ಕೆ ಬೆಳೆದ ನಿಂತೀನಿ ಅಂದ್ರ ಆಕೆ ಮಾಡಿದ ಮೋಸಕ್ಕೆ ನೆನಸ್ತೀನಿ ನಾ. ಮತ್ತಕ್ಕಿನ ಆಕೆ ಯಾವತ್ತ ಆ ಮೋಸ ಮಾಡ್ಲಿಲ್ಲ ಅಂದ್ರೆ ಇವತ್ತು ನಾ ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ. ಹಂಗ ಪಾಸಿಟಿವ್ ಆಗಿ ತಗೋ, ನೆಗೆಟಿವ್ ಆಗಿ ಯಾವತ್ತು ತಗೋಬೇಡ.
ತಿಳ್ಕೊರಿ ನಿಮ್ಮ ಅವನ ರಕ್ತದಲ್ಲಿ ಲವ್ ಲೆಟರ್ ಬರ್ದೀನಿ, ಅದನ್ನ ಬಣ್ಣ ಅನ್ಬೇಡ.
ಮನಸ್ಸಿಂದ ಲವ್ ಮಾಡಿನ ಗೆಳತಿ ಅಣ್ಣ ಅನ್ನಬೇಡ.
ಶಬಾಷ್ ಹುಲಿ.
ಹೇಳ್ಕೊಂತ ಹೋದ್ರಿ ಇವ್ರ ಹಿಸ್ಟ್ರಿ ಬಾಳ ಅದಾವ್ರಿ, ಬ್ಯಾಡ್ರಿ ಅಣ್ಣ.
ಬಾಳ ಸಾಧನೆ ಮಾಡ್ರಿ. ಅದ ನಮ್ ಹೆಣ್ಮಕ್ಳು ಎಷ್ಟೆಷ್ಟು ಸಾಧನೆ ಮಾಡ್ರ ಗೊತ್ತಿತ್ತನ?
ಅಲ್ಲಿಂತ ಹೇಳ ಅವ್ರಿಗೆ ಕೇಳ್ತಾರ.
ನಮ್ ಹೆಣ್ಮಕ್ಳು ರ್ಯಾಂಕ್ ರ್ಯಾಂಕ್, ಹಾ, ರ್ಯಾಂಕ್ ಸ್ಟೂಡೆಂಟ್ ನಾವು. ಅದೇ ಗಂಡ ಮಕ್ಳು 35 ಅಟ ಜಸ್ಟ್ ಪಾಸ್. ಅದು ಪಾಸ್ ಆತಾರೋ ಇಲ್ಲೋ ಗೊತ್ತಿಲ್ಲ.
ಇನ್ನೊಮ್ಮೆ ಹೇಳೋ ಒತ್ತೆ ಕೇಳಿಲ್ಲ ಅವ್ರಿಗೆ.
ಅದೇ ನಮ್ ಹೆಣ್ಮಕ್ಳು 100ಕ್ 100 ತಗೋತಾರ ಮಾರ್ಕಸ್. ಅದು ನೀವು ಪಾಸು ಆಗಂಗಿಲ್ಲ.
ನೀ 100 ತಗೊಂಡ್ರೇನು 200 ತಗೊಂಡ್ರೇನು ಚಿಗವ, ಇನ್ನೊಂದು ಮನೆಗೆ ಮುಸುರಿ ತಿಕ್ಕಾಕ ಹೋಗುವಾಕೆ ನೀ.
ನಾವು ಮುಸ್ರಿ ತಿಕ್ಕಲ್ಲ, ಆಳಿಟ್ಕೊಂತೀವಿ.
ಆ ತಾಳ್ನಾರ ಕೈ ಕೊಟ್ರ ಅದೇನ ಹಿರಿಯರು ಮಾಡ್ಯಾರಲ್ಲ ಶಾಸ್ತ್ರ, ದನ ಕಾಯೋರು ಬಿಟ್ರು ದಂದಾರಿ ಬಿಡುಗಡೆ ಆಗ್ಲಿಲ್ಲ ಅಂತ.
ಹಾ
ನೀ 50 ಅಲ್ಲ 60 ಆಳ್ ಇಟ್ಕೊಂಡ್ರ ಆಳ್ನಾರ ಕೈ ಕೊಟ್ರೆ ನೀ ಒಂದಿಲ್ಲ ಒಂದ್ ಟೈಮ್ನ್ಯಾಗ ನಿನ್ನ ಗಂಡನ ಮನೆ ನೀ ಮುಸುರಿ ತಿಕ್ಕಬೇಕು. ಅಪ್ಪಿ ಒಂದ್ ಮಾತು ಹೇಳ್ತೀನ್ರಿ ಅನುಗುಳ್ರಿ,
ಹಾ ಹೇಳು, ಕೇಳಾತಾರ.
1000 ಮಂದಿ ಕಲ್ತಾರಂದ್ರ 1000 ಮಂದಿಗೂ ನೌಕರಿ ಸಿಗಂಗಿಲ್ಲ. ನೌಕರಿಗೋಸ್ಕರ ಯಾವತ್ತು ಓದಬೇಡ್ರಿ, ನಾ ನಿಮ್ಮ ಟ್ಯಾಲೆಂಟ್ಗೋಸ್ಕರ ಓದ್ರಿ ನೀವು. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೈತಿ. ನೌಕರಿ ಆದ್ರೆ ನಾವ್ ಇನ್ನೊಬ್ರ ಕೈ ಕೆಳಗೆ ದುಡಿಬೇಕ. ಅದ ಒಬ್ಬ ರೈತನ ಮಗ ರೈತ ಆದ್ರ 100 ಮಂದಿ ನಮ್ಮ ಹೊಲ್ದಾಗ ದುಡಿಸ್ಕೊಂಡು ಅಷ್ಟು ತಾಕತ್ತ ನಮ್ಮ ರೈತರಿಗೆ ಐತಿ. ಮತ್ತ
ನಾವ್ ರೈತಗ ಮದ್ವೆ ಆಗಂಗಿಲ್ಲಪ್ಪ, ಡಾಕ್ಟರ್ ಇಂಜಿನಿಯರ್ಗೆ ಆಗ್ತೀವಿ.
ಏನ್ರಿ ಇಲ್ಲಿ ಬಾ, ನಿಂದು ತುಂಬೆ ಬಂದೈತೆ ಬಾ ಇವಾಗ.
ಡಾಕ್ಟರ್ ಇಂಜಿನಿಯರ್ಗೆ ಆಗ್ತೀವಿ ನಾವು ಮದ್ವೆ ಆದ್ರ.
ಯಾರನಕ್ಕಿ ಪಗಾರ ಇಟ್ಟಿರ್ಬೇಕು.
ಡಾಕ್ಟರ್ ಇಂಜಿನಿಯರ್.